ಏ ನಾನಿಲ್ಲಿ ಬಳೆಗಾರ ಚೌಕಾಶಿ ಹಾಕ್ಬೇಕಾದ್ರೆ ಹೊಡೆದೋತಿದ್ದು ಬಳೆ. ಇಟ್ಟೆ ತಾಕತ್ ಬಿಟ್ಟು ಹಾಕ್ತೀವಂತ ನಾನು ಸರ ಹೋಗುದಿಲ್ಲ, ಪಟ್ ಅಂದ್ಬಿಟ್ಟು ನನಗೆ ಲಾಸು, ಏನ್ ಮಾಡೋಕ್ಕೂ ಆಗುದಿಲ್ಲ. ಅದೇ ಮತ್ತೊಂದು ಅವ ಹ್ಮ್ ನೂರು ಎರಡು ಜೀರೋ ಅಟ್ಟೆಯ. ಹಾ ಹಾಕುವ. ಅಜ್ಜಿ ಬಳೆ ಹಾಕುವ, ಅಜ್ಜಿ ಬಳೆ ಬಳೆ ಹಾಕಕ್ ಹೋಗಿದೆ ಅಜ್ಜಿಗೆ. ನಂಗೆ ಹಳೆ ಕಾಲದ್ದು ಆರತಿ ಮಂಜುಳಾ ಈ ಕಾಲದ ಬೇಕಂತು. ಈ ಹಳೆ ಬಳೆ ಇದ್ ನೋಡಿ, ಇದು ಆ ಕಾಲದೀಯ ಹಾಕ್ತಿದ್ದೆ. ಬಂತು ಮ- ಮೊಮ್ಮಗಳು, ಅಜ್ಜಿ ಅಜ್ಜಿ ಅಜ್ಜಿ, ಆ ಏನ್ ಮಗ ನಿಮ್ ಕಾಲದಲ್ಲಿ ಅವಾಗ ಹತ್ತು ಹದಿನೈದು ಮಕ್ಳು ಹಾಕ್ತಿದ್ರು, ಅದಂಗೆ ಅದ ಹಂಗೆ ಮಗ, ಅವಾಗೆಲ್ಲ ಚಿಮ್ಣಿ ಯಾರು ಮಂದಿ ಹಾಕ್ತಿದ್ರು ಯಾರಿಗ್ ಗೊತ್ತು. ಹಾ ಅಂತ ಮತ್ತೆ ಅದೇ ಹಾ ಎರಡು ಸಲ ಹಾಕಿದ್ರೆ ಸರಿಯಾಗುದಿಲ್ಲ. ಈಗಂತೂ ನೋಡುದಿಲ್ಲ status. Hmm big pimple, big pimple ಅಂದ್ರೆ ಪೂರಾ ಮೂಡ್ ಆಫ್ ಸ್ಟೇಟಸ್ ಬಿಗ್ ಪಿಂಪಲ್. ಈ ನಮ್ಮ ಪಕ್ಕದ ಮನೆ ಹುಡುಗಿ ಒಬ್ಳು ಶಾಪಿಂಗ್ ಟೈಮ್ ಹಾಕಿದ್ಲಪ್ಪ. ಅದಕ್ಕೆ ನಮ್ಮ ಬಾಗ್ಲನ್ನ ಹೆಂಗ್ ನೋಡಿದ್ರೆ ಮಂಡೆ ಕೂದಲು ಕೊಟ್ಕೊಂಡು ಚಾ ಮಾಡಿ ಬೋಗಣಿ ತಗೊಂತೀನಿ. ಏನ್ ಹೇಳೋದು, ಈ ನಮ್ನಿ ಶೋಕಿ ಬೇಕಾ? ದೇವಸ್ಥಾನಕ್ಕೆ ಕಾಯಿ ಹುಡಿ ಕೂಗಿದೆ, ಕಾಯಿ ಹುಡುಕೆ ಏನೋ ಗಂಡ ಪ್ರಾರ್ಥನೆ, ದೊಡ್ಡ ಪ್ರಾರ್ಥನೆ. ಹೆಂಡತಿ ಬಾಬಾ ಇದ್ಯಾ ನಮ್ಮನೆ ಪ್ರಾರ್ಥನೆ ಮುಂಗೈತಿನ ದೇವ್ರ ಕೂಡ ಏನ್ ಬೇಡ್ಕೊಂಡ್ರಿ ಈಗ? ಏಳು ಜನ್ಮದಲ್ಲೂ ನೀನೇ ನನ್ನ ಹೆಂಡತಿಯಾಗಿ ಬರ್ಬೇಕು, ನಂಗೆ ಹಾಳ್ಬಿಡಿ, ಇದೊಂದೇ ಜನ್ಮದಲ್ಲಿ ಸಾಕು, ನೀವ್ ಇರ್ತಿದ್ ಸಾಕು. ಕಷ್ಟದ ಕೂಪಕ್ಕೆ ಹೆದರಿಕೆ ಹಂಗ ಇರ್ತಿದ್ದು. ಅದ್ ನಂಗೆ ಈಗೀಗಂತೂ ಭಯಂಕರ ಕನ್ಸು. ರಾತ್ರಿಗೆ ಏನೇ ಒಂದ್ ಚೋಡಿದ್ದು ಹನುಮಂತ ಚಾಲೀಸ ಓದ್ಲಾಗಿದ್ನಲ್ಲ, ಕನ್ಸು ಬೀಳೋಕೆ ಶುರುವಾಗಿದ್ದು. ಅಂದ್ರೆ ಹೆಂಗೆ ಮದ್ವೆ ಆದಂಗೆ ಇಂಥವೇ ಕನ್ಸು ನಂಗೆ ಬರಿಯ. ನಂಗೆ ಮದ್ವೆ ಹೆಂಗ್ ಕನ್ಸಿನಲ್ಲಿಯಾ ಹಿಂಗ್ ನಂಗೆ ಅನ್ಸ್ತಿದ್ದು, ಎರಡ್ ಜನಕ್ಕೆ ಮದ್ವೆ ಆದ್ರೆ ಬಾಳ್ ಚಲೋ ಅಲ್ಲ. ಒಬ್ರು ಜಗಳ ಮಾಡಿದ್ರೆ ಮತ್ತೊಬ್ರು ತಪ್ಪಿಸ್ಕೊರು ಸಮಾಧಾನ ಮಾಡುದು. ಅದಕ್ಕಂತ ಮದ್ವೆ ಆಯ್ತು ಏಳು ಜನಕ್ಕೆ. ಒಬ್ಳು ಏನ್ ಹೊಡಿತಿದ್ದು, ಒಬ್ಳು ಹಿಡ್ಕೊಂಡಿದ್ದು, ಎಂತ ಸಾವು. ಆದ್ರೂ ಆ ಕಡೆ ಬ್ಯಾಗ್ ಎತ್ಕೊಂಡೆ, ನಂಗೆ ಹೆದರಿಕೆ ಎತ್ಕೊಂಡೆ ಹನುಮಾನ್ ಚಾಲೀಸ್ ಹೋದೆ, ಮತ್ ಮಲ್ಕೊಂಡೆ. ಬೆಳಗಾಗೋ ಟೈಮಿಗೆ ಮತ್ತೆ ಕನ್ಸು ಹಾಳು ಬಿದ್ದು ಹೋಗ್ಲಿ. ಏನು ಮ್ಯಾಗಿ ಬೇಯಿಸ್ಕೊಂಡ್ ತಿಂತಿ ಅಂದ್ರೆ ಹಂಗಿಂಗೆಲ್ಲ ಬೇಯಿಸ್ಕೊಂಡ್ ತಿಂತಿ ತಿಂತಿ.
ಬೆಳಿಗ್ಗೆ ನೋಡಿದ್ರೆ ಏರ್ಕೊಂಡು ಕಾಣುದಿಲ್ಲ. ಒಂದ್ ಬಕೆಟ್ ನೀರ್ ತಗೊಂಡ್ಬಂದು ತಿನ್ನುತ್ತೆ, ಯಾರು ಬರುದಿಲ್ಲ. ತಿನ್ನಕ್ ತಿನ್ನಕ್ಕೆ ಅರ್ಧ ಜೀವ ಬೆಂಡಾಗೋಯ್ತು. ಇನ್ನೊಂದ್ ಮಟ್ಟಿಗೆ ರಾತ್ರಿ ಆಗಿ ಬೆಳಿಗ್ಗೆ ಆಗುವಷ್ಟರಲ್ಲಿ ಹೆಂಡತಿ ಹೇಳ್ದು, ಯಪ್ಪ ವಿಪರೀತ ಸೊಂಟ ನೋವು. ಗಂಡ ಹೇಳ್ದ, ವಿಕ್ಸ್ ತಿಕ್ಲಿ, ಮನೆ ಆಳ್ವಿ ರಾತ್ರಿ ತಿಕ್ಕದೆ ಸಾಕು, ಜಂಡು ಬಾಂಬು ಬೇಡ. ಗಂಡ್ಸ್ರಿ ಪಾಪ ಗೊತ್ತಾಗುದಿಲ್ಲ, ಕೈಗೆ ಎಟ್ಟು ಬರ್ತಿದ್ರು ಗೊತ್ತಾಗುದಿಲ್ಲ, ಆಗ ತಿಕ್ಬಿಟ್ಟು ಗುಟ್ಟ ಹಾಕ್ಬಿಡ್ತಿರು. ಅದೇ ಹೆದರಿಕೆ. ಏನ್ ಮಾಡುದು, ಏನ್ ಮಾಡೋಕು ಬರುದಿಲ್ಲ. ಈಗ ನಮ್ಮ ದೋಸ್ತಿನ ದೋಸ್ತ ಸದ್ಯದಲ್ಲೇ ಮದುವೆ ಆಗಿದ. ಮದುವೆ ಆದವ ಕೊಟ್ಟು ತೀರ್ಥ ಬಂದಪ್ಪ. ಎಂತಕ ಎಂತಕ್ಕೆ ಏನಾಯ್ತಾ? ಏನಿಲ್ಲ ಮರಿಯ, ನಮ್ ದೋಸ್ತ ನಮ್ಗೆ ಗೊತ್ತಿರ್ತಲ್ಲ, ಎಷ್ಟು ಬ್ಯಾಗರ ಆಗ್ತೀಯ, ಎಷ್ಟು ಗಂಟೆಲಿ ಹೋಗ್ತದೆ, ಎಲ್ಲಿ ಗಂಟೆಲೆ ಎಲ್ಲ ಗೊತ್ತಿರ್ತದೆ ಅಂತ ತೀರ್ಥ ಬಂದ್ಬಿಟ್ಟು ಕೂಡ. ಎಂತ ಏನಾಯ್ತಾ, ಈಗ ಮದುವೆ ಆಗಿತ್ತಲ್ಲ ಮರಿಯ? ಇಲ್ಲ ಮರಿಯ, ಈ ಮದ್ಯ ಅದು ಹೋಗ್ಬೇಕಿದ್ರೆ ನಂಗೆ ಗಡ್ಬಿಡಲ್ಲೇ ಐದ್ನೂರು ರೂಪಾಯಿ ಕೊಡಾಕ್ಬಿಟ್ಟೆ, ಅದಕ್ಕೆ ತೀರ್ತೀರೆ ನಮ್ಮಳ್ಳ ಅದಕ್ಕಲ್ವಾ, ಅದ್ ಮರಿ ನಂಗೆ ಇನ್ನೂರು ರೂಪಾಯಿ ಕೊಡ್ತು. ಎಂತಾಗೆ ಇಲ್ಲ ತಮ್ಮ ರೇಟ್ ಇಟ್ಟು ಪಾಪ ಲಾಯರ್ ಹುಡುಕ್ತೀನಂತೆ ಅವ ಡೈವರ್ಸ್ ಕೊಡೋಕೆ. ಹಿಂದಿಯಲ್ಲಿ ಹಿಟ್ಟಾದ ಸಾಂಗ್ ಬಾಲ ಬಾಲ ಯಾಕೆ ಪೆಂಡಿಸ್ನಲ್ಲಿ ಹಾಸ್ಕೊಂಬುದು ಹೆಚ್ಚಾಯ್ತು, ಸಿಮೆಂಟ್ ಚೀಲ. ಏನ್ ಮಾಡೋಕ್ಕೂ ಬರುದಿಲ್ಲ. ಗಂಡ ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಹೆಂಗಿರ್ಬೇಕು, ಎಷ್ಟೇ ಹೊಡೆಪೆಟ್ಟು ಜಗಳ ಮಾಡಿದ್ರು ರಾತ್ರಿ ಆದ್ಮೇಲೆ ಹೆಂಡತಿ ಹೇಳ್ಬೇಕು ಗಂಡಗೆ, ಮಕ್ಕಳು ಮಲಗ್ರು ಬನ್ನಿ ಹಂಗ ಹೇಳಿದ್ ಮಾತ್ರ ಸಂಸಾರ, ಇಲ್ಲಾಂದ್ರೆ ಕಾಟಾಚಾರ. ಜೋರಿದ್ರೆ ಅನ್ಕ ಖುಷಿ ಕೊಡುದೆಯ. ಯಾರಿವ ಬರೀ ಎಲ್ಲಿ ಹೋದ್ರು ಹಿ ಅಂತೀಯ, ಬರೀ ಬಂದ್ ಬಂದ್ ಬಂದ ಕಾಲು ಹೋಗುದು, ನೀನ್ ಕಾಲ್ ಮುಂದೆ ಹುಟ್ಟಿದ್ದೀನಾ? ಎಲ್ಲಿ ಬಿಡಿ ಸುಧಾರಿಸ್ಕ. ಈ ಬಳೆ ಮಾರುದ್ರಲ್ಲಿ ನೋಡ್ಬೇಕು, ಬಳೆ ಹಾಕು ಕೈ ಎಲ್ಲಿ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ. ಈ ಬದಿಗೋ ಈ ಬದಿಗೋ ಬರುವುದಿಲ್ಲ. ಬಂದಾಯ್ತಾ ಮೀನು, ಹಾ ಮೀನು ಹೋಗಿದಂತೆ ಬರುದು ಬರುದು.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಒಮ್ಮೆ ನಾ ಹೋದಾಗ ಆಸಕ್ತಿ ಬಿಟ್ಟು ಬಿಡದಾಗ, ಒಮ್ಮೆ ನಾ ಹೋದಾಗ ಆಸಕ್ತಿ ಬಿಟ್ಟು ಬಿಡದಾಗ, ಮನಸ್ಸೈತಿ ನಿನ ಮ್ಯಾಗ, ಮನಸ್ಸೈತಿ ನಿನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ.
ಓಣಿ ಹೇಳ್ತನ ಹೋಗುವಾಗ ಆಸತಿ ಬಿಟ್ಟು ಉಳ್ಳದಾಗ, ಓಣಿ ಹೇಳ್ತನ ಹೋಗುವಾಗ ಆಸತಿ ಬಿಟ್ಟು ಬೆಳದಾಗ, ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ. ಮೊಸರು ಬೇಕೇನ್ರಿ? ಮೊಸರು ನೋಡ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಮ್ಮಪ್ಪ ಹೇಳ ಮಗಳ ನೀ ಲೇಟೆಸ್ಟ್ ಸ್ಟೈಲ್ ಆಗೋಗು ಅಂದ್ರ ಮಸ್ತ್ ಮೊಸರು ಸೇಲ್ ಆಗುತ್ತ ಅಂತಂದ್ ಹೇಳಿ. ನೋಡ್ರಿ, ಬೇಕಾರ ಹತ್ತು ರೂಪಾಯಿ ಗಡಿಗೆದಾವ್, ಇದ್ರೊಳಗ ಫುಲ್ ಕೋಲ್ಡ್ ಇರ್ತೈತೆ, ಅದ್ರೊಳಗ ಹಾಕಿ ಕೊಡ್ತೀನಿ ಮೊಸರು. ಯಾರು ಬೇಕು ಬರೀ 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 ಬರೀ. ಇದ್ಯಾವ್ದು ಇದು ಜೋಕುಮಾರ ದಾರಿ ನಿಂತೈತಲ್ಲ. ಏಯ್,
ಏ ನಿಲ್ಲ, ಟೋಟಲ್ ಎಷ್ಟು ನಮ್ನಿ ಗಡಿಗಿದಾವು?
ಎರಡ ಗಡಿಗೆ.
ಎರಡು ಗಡಿಗೆ. ಆ ಪೊಕ್ಕ ಸುಮಾರು ಕಂಡಂಗಂತು.
ಏಯ್ ಸರಿಯೋ, ದಾರಿ ಬಿಟ್ಟು ಸರಿಯೋ, ಒಣಕಲ್ ಮೀಲ್ದಂತವನೇ ನೀನ.
ಏನ
ಸರಿಯೋ, ದಾರಿ ಬಿಟ್ಟು ಬಾಲಕ.
ಬಾಲಕ?
ಹ್ಮ್
ನಾನು ಬಾಲಕ, ನನ್ನ ಬಾಣಕ್ಕೆ ಬಾಲಕತನವಿಲ್ಲ. ಇದು ನಾ ಹೇಳ್ದಲ್ಲ, ಇದು ನಾ ಹೇಳ್ದಲ್ಲ, ಅಭಿಮನ್ಯು ದ್ರೋಣಾಚಾರ್ಯ ಹೇಳಿದ್ದು.
ಅವನ ಹತ್ರ ಇದ್ದಿದ್ದು ಬಾಣ, ನಿನ್ನ ಹತ್ರ ಇಲ್ಲ ಬಾಣ. ಸರಿಯಾ?
ನಿಮ್ ಡಿಮ್ಯಾಂಡ್ ಅಂತ ನೋಡಿ ನಿಮ್ಗೆ ಗೊತ್ತಾಗುದಿಲ್ಲ ಬಾಣ.
ನಿನ್ನ ಹತ್ರ ಬಾಣ ಇದ್ರೆ ನೀನ್ ಯಾಕೆ ಹಿಂಗಿರ್ತಿದ್ದೆ? ನೀನೇ ಇರೋದೇ ಬಾಣ ಇದ್ದಂಗ.
ಅದೇ ಬಾಣದ ಗಡಿಗೆ ಹೊಡೆದು ಬಿಡುವ.
ಏಯ್ ಗಡಿಗೆ, ಈ ಗಡಿಗೆ ಹೊಡಿತಿ? ಎಲ್ಲಾರ ಗಡಿಗೆ ಹಂಗಲ್ಲ, ಈ ಗಡಿಗೆ ಹುಬ್ಬಳ್ಳಿ ಗಡಿಗಿದೆ. ಹೇಳ್ತಾನಲ್ಲ ನಿನ್ಗ, ಜೇಡಿ ಮಣ್ಣಿಂದ ಮಾಡಿರೋದು, ಒಟ್ಟ ಹೊಡೆಯಂಗಿಲ್ಲ.
ಮತ್ತೆ ನಮ್ ಕಡೆ ನಮ್ ಕಡೆ ಹೊಯ್ಯಿಗೆಯಿಂದ ಮಾಡ್ತಿರೋ ಮಣ್ಣಯ್ಯ.
ಹೇಳ, ಏನೀಗ
ಏನು ತಲೆ ಮೇಲೆ ಕಣೆ.
ನನ್ನ ಇಷ್ಟ.
ಹೌದು, ಮಾರುಕ್ ಬಂದರು ಇಷ್ಟನೇ ಅದು. ನಾವು ಕಾಮಕ್ಕೆ ಬಂದರು ನಮ್ ಕಷ್ಟನೇ.
ನೀನ್ಯಾರು? ನೀನೇನ್ ಮಾಡಕ್ ಬಂದಿದ್ಯಾ ಇಲ್ಲಿ?
ನಾಲ್ಕಕ್ಕೆ ಬಂದವ ಬಳೆ.
ಹಾಕೋವನು ನೀ ಬಳೆನಾ?
ಹೌದು.
ಆ
ಹ್ಮ್, ಬಿಟ್ಬಿಡ್ತೀವ, ಹಾಕೊಂಡು ಕಳಿಸ್ತೀವಿ, ಹಾಕೊಂಡು ಕಳಿಸ್ತೀವಿ ಬಳೆ.
ಹಾಗೆ ಕಳಿಸ್ತಿ. ಹ್ಮ್, ಇಷ್ಟ ದಿವಸ ಕಂಡೇ ಇಲ್ಲ ನೀ ನಮ್ಮೂರಾಗೆ.
ಹ್ಮ್, ನಿಮ್ಮೂರಕ್ಕೆ ಗಿರಾಕಿಲ್ಲ ಹಂಗಾರೆ ನಾವು ಬರ್ಲಿಲ್ಲ.
ಈಗ ಸಿಕ್ಕವಾಗಿರಕಿ.
ಹಾ,
ಹ್ಮ್, ಹೆಂಗೆ ಮೊಸರು
ಇದ್ಯಾ ನಮೂನಿ ಮಾಡಿದ್ರೆ ಉಲ್ಟಾ ಮಾಡಿದ್ರೆ ಗಣಪಿ ಕಂಡಂಗ ಯಾರು ನೋಡಿ ಗಣಪಿ
ಏನ ಸ್ಟೈಲ್ ಅದು?
ಐಸಾ ಕ್ಯಾ ठीक है.
ಹಾ ಹಾ, ಅವ ಕೊಳಕ್ ಮಂಜು ಬರ್ದಿರೋ ಸ್ಕ್ರಿಪ್ಟ್ ಇದು.
ಹೌದೇನಾ?
ಅವನ್ ಸ್ಕ್ರಿಪ್ಟ್ ಅಲ್ಲಿ ಹಂಗೆ ಹೇಳವನೆ, ಪ್ಯಾಂಟ್ ಶರ್ಟ್ ಹಾಕೊಂಡೆ ಮೊಸರು ಮಾರ್ಬೇಕು ಅಂತ.
ಓಹೋ, ಅಂದ್ರೆ ನಿಮ್ ಗಿರಾಕಿ ಹೆಚ್ಚು ಮಾಡಿ ಸಲುವಾಗೆ.
ಆ ಗಿರಾಕಿ ಹೆಚ್ಚ ಮಾಡೋ ಸಂಬಂಧ ಅಲ್ಲ, ಇವತ್ತೊಂದು ನೂರನೇ ನಾಟಕ ಅಲ್ವಾ, ಅವನ್ ಹೈಲೈಟ್ ಮಾಡಕ್ಕೆ.
ಹೌದಾ? ಆಯ್ತಂದ್ರೆ ಅವ್ನು ಸ್ವಲ್ಪ ಹೀಟ್ ಆಗುದು, ಮೊಸರು ಕುಡಿಸಿ ಕಡೆ ಹೋಗ್ಬಿಡಿ.
ಈಟಾಗಣ
ಆ ಭಯಂಕರ ಹಿಟ್ ಮನುಷ್ಯ.
ಈಟ ಆಗಾಗೆ ಆ ನಮ್ನೆ ಒಣಗ್ಯಾನವ.
ಹೌದೌದು, ಅರ್ಧ ಹಿಟ್ಟು ಅರ್ಧ ನಿಮ್ ಹಿಟ್ಟು.
ಹಾ ಈಟು ಜಾಸ್ತಿ ಯಾಕೆ ಹಿಟ್ ಮಾಡ್ಕೋಬೇಕು ನೀನು? ಅವಾಗ ಅವಾಗ ಕುಡಿತಿರ್ಬೇಕು ಮೊಸರ್ನ.
ನಿನ್ ಬದಿಗೆ ಹಿಟ್ಟು ಮತ್ತೆ ಗಡಿಗೆ.
ಟೋಟಲ್ ಆಗಿರೋದು ಎರಡೇ ಗಡಿಗೆ.
ಹ್ಮ್, ಬಾಳ ಅರ್ಧಕ್ಕೆ ಹೋಗ್ಬೇಡ, ಹಡಕು ತಗೋದು.
ಅರಿಯಕ್ಕೆ ಬೆಳಕೆ ಅದ್ ಹೆಂಗೆ ಕಣ ಸಾಧ್ಯ? ಕೈಯಲ್ಲೇ ಇದೆ ಅಲ್ವಾ?
ಹೌದೌದು, ಅದ್ ಹೇಳ್ದೆ ನೀ ಹಿಂಗ್ ಹಿಂಗ್ ಅಂತಿದ್ದಿಲ್ಲ, ನಂಗೆ ಹೆದರಿಕೆ ಆಗೋಯ್ತು.
ಹ್ಮ್ ಆ ಆ
ಬಿದ್ರೆ ನಾ ಅಂತ ತಪ್ಪಿದಾಗ ಕುಡಿಬೇಕಾಗುದು ಕಡೆಗೆ.
ಅದನ್ನ
ಅದು ಹೊಡೆದ್ರೆ
ಇದು ಒಡೆದ್ರೆ ಅದ್ರಲ್ಲಿ ಕುಡಿತೀಯ.
ಅದ್ರ ಕುಡಿಬೇಕಾಗುದಂದೆ ಮರೆತಿ.
ಅದನ್ನ ಎತ್ತ ಪ್ರಕೃತಿ ನಿಂದಲ್ಲದು.
ಹಾ ಆಯ್ತು, ನಿನ್ನೆಕಪ್ಪ
ನಾನು ಕೆಂಪು ನಿಂದ ಕರ್ರಗ
ಕರ್ರ ಕರ್ರಾಗಲ್ಲ ತಪ್ಪು.
ನಿಂದು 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 ಕರಗೆ.
ಹೋಗ್ಸಾಯ
ಬಳೆ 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 ಹಾಕ್ತೀಯ?
ಬಳೆ ಹಾಕೋಕೆ ಬಂದವ.
ಹ್ಮ್ ಹಾಕು ಮತ್ತೆ.
ಹಾಕುವ ಯಾವುದು ಬಿಟ್ಬಿಡ್ತೀವಾ? ಬಾಯ್ ಕಡೆ
ಬಿಟ್ ಬಿಡ್ಬೇಡ, ಹಾಕು. ಏ ಸಮಾಧಾನ ಹಾಕ.
ನಮ್ಮದ ಸ್ವಲ್ಪ ಗೆಣ್ಣು ಹಿಡಿತು ತಡಿ. ಅದು ಗೆಣ್ಣು ಮನೆ ಹೊಡೆದ್ರೆ ಒಳಗೊತ್ತಿಲ್ಲ, ಹೋಗ್ಬಿಡ್ತೀವಿ.
ಅದ ಒಳಗ ಇರ್ತತಿ, ಹಾಕುದು ಜಜ್ಜು ಮೊದಲು.
ವಿದ್ಯೆ ಬೇಡ, ಅದು ಅದು ಬೇಡ, ನಮ್ಮ ಕೊಡುವ ಜೈ ಬೇಡ.
ನಿಂದು ಜಜ್ಜುಕೋ ಬಳಿನ. ನಾ ಕೊಡ್ತೀನಿ ರೊಕ್ಕಕ್ಕೇನ್ ಬರ ಹಿಂದ ನಾಲ್ಕು ಲಾರಿ ನಿಲ್ಸಿ.
ನೀನು ಪೆಟ್ಟಿಗೆ ಬಾಳ ಹೆದರ್ತೆ, ಇದ್ರ ಪೆಟ್ಟಿಗೆ ಬಾಳ ಹೆದರ್ತೇನೆ ನೀನು.
ಎದಕ್ಕೆ
ನಿಂಗೆ
ಪೆಟ್ಟಿಗೆ ಅದೆಲ್ಲ ಮತ್ತೆ ನಿಂದೆಲ್ಲ ಜಜ್ಜಿಗಿದ್ದಿತ್ತು ಅಂತ.
ಏನ್ ಸಾಯ್ತಿ, ನನಗೆ ಸ್ಪಿನ್ ಮಾಡ್ಬಿಡುವೆ. ಸಾಕು ಇಲ್ಲ ಕೈತ ಹಿಂಗೂ ಹೋಗುದಿಲ್ಲ ನೋಡುವ. ಎಣ್ಣೆ ಎಣ್ಣೆ ಕರು ಬರ್ತದೆ, ಜಾಸ್ತಿ
ಏನಿಲ್ಲ,
ಎಣ್ಣೆ ಕರಿಲ್ಲ ಅದಕ್ಕೆ ಮುಂದೆ.
ಬಾಯಿ ತೊಳ್ಕೊಂಡೇ ಇಲ್ಲ ನೋಡು ಮೊದಲು.
ಹ್ಮ್, ನಾವು ಕಾಲ್ಗಟ್ಟು ಮಜ್ಜಿ ಕಣ್ಣು
ಆ ಸಮಾಧಾನ ಹಾಕು, ನೋಯ್ತೈತಿ.
ನಿಂಗೆ ಹಾಕುದು ನಂಗೆ ಹೆದರಿಕೆತ್ತಿಲ್ಲ. ಆಯ್ತು ಮರೀತಿ.
ಸಮಾಧಾನ ಈ ಕೈ.
ಅವಾಗ ಆಗ್ತಿದ್ದ ಯಾಕೆ ಇತ್ತು, ಅದೇ ಕೈ ಕೊಡು.
ಆ
ಹೋಗುದಿಲ್ಲ.
ಬಳಿನ ಹಾಕಕ್ ಬರಲ್ಲ ಇನ್ನೇನ ಚೂ ಡಬ್ಬ ನನ್ ಮಗನೇ.
ಈ ವ್ಯಾಪಾರದಲ್ಲಿ ಹೋಗಿ ಬಂದೆ ನಾನು.
ನೋಡಿದ್ರೆ ಗೊತ್ತಾಗತ್ತ ಹೊಸ ಬನೆ ಅಂತೇಳಿ. ಹಾಕಕ್ ಹೊಸ ಬನೆ ಬಿಡು ನೀ. ಹಾ ಅವನಿಗೆ ಹಾಕಕ್ ಬಂದಿದ್ರೆ ಹಿಂಗ್ಯಾಕ್ ಹಾಕೈತ್ ಬಾಳೆವು? ಏನ ಹಾಕಕ್ ಬರಲ್ಲ ಅದಕ್ಕ.
ಹೌದೌದು, ಕಡೆಗೆ ಇದ್ಬಿಟ್ಟು ಬೇರೆ ವ್ಯಾಪಾರ ಏನಾರಿದ್ದ ನೀನು?
ನಿಂದೇನೈತಿ ಬೇರೆ ವ್ಯಾಪಾರ ಹೇಳ ನನಗೆ.
ನಂದು ಇದು ಬಿಟ್ಟು ಬಿಜಾಪುರ ಬಾಕ್ಸ್ ಕಡೆ ಯಾಕೆ ಹಾಕು ನೀನು?
ಏನ
ಒಂದ್ ಕಡೆ ಸುಗಿ ಹಾಕ್ಬೇಕು, ಹಾಕ್ತದೆ ಡೇಟ್ ಹಾಕುದು, ಇದು ಬಿಟ್ಟರೆ ಮತ್ತೆ ಗೊತ್ತಿಲ್ಲ ನಂಗೆ.
ಬೇರೆ ಏನಿಲ್ಲ. ನಿನ್ ಭಾಷೆ ಅರ್ಥ ಆಗಿಲ್ಲ ನನಗಿಲ್ಲ ಅಂದ್ರೆ ಚಲೋ ಹೇಳ್ತಿದ್ದೆ.
ಹಾ, ಭಾಷೆ ಅರ್ಥ ಆಗಿಲ್ಲ, ಭಾಳ ಮುಂದೆ ಬರ್ಕೋಬೇಡ.
ಮತ್ತೆ ಮತ್ತೆ ನನಗೆ ಬಳೆ ಹಾಕಿ ಇನ್ನೊಂದ್ಸಲ ಬೇರೆ ಕಲರ್.
ಬೇರೆ ಕಲರ್ ಒಟ್ಟು ಗೆಣ್ಣು ಹೊಡ್ತಿ ಅಲ್ಲೊಂದು ಮನೆ ಹಾಕ್ತೆ, ಗೆಣ್ಣು ಬಿಡ್ಸ್ಕೊಂಡು ಹಾಕ್ತೀನಿ ಅಲ್ಲಿ.
ಏನ
ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ಕೊಡುವ.
ಅಲ್ಲಿ ಬಂದ್ ಹಾಕಿದ್ರ, ಇಲ್ಲಿ ಹಾಕಿದ್ರ
ಹಾ, ಇಲ್ಲ ಗೆಣ್ಣು ಬಿಡಿಸು ಟೈಮ್ ಬೇಕಾಗ್ತದೆ, ಜಾಸ್ತಿ ಆಗ್ತದೆ ದುಡ್ಡು.
ಹೌದು. ಒಂದರ ಹೊಸದು ಎಲ್ಲ ಹಳೆಯವು ನಿನ್ನ ಹತ್ರ ಇರೋದು.
ಹಳೆ ಅದಕ್ಕೆ ರೇಟ್ ಜಾಸ್ತಿ. ಕಲ್ಪನಾ ಮಂಜುಳ ಆ ಕಾಲದದು
ಆ ಕಾಲದ್ದು ಆ ಕಾಲದ್ದು ಇನ್ನೂ ಹಂಗೈತಲ್ಲ, ಒಡೆದ ಹೋಗಿಲ್ಲ.
ಕಾಲದ್ದು ಹಂಗಾಯ್ತು. ಕಲರ್ ಕಲರ್ ಮಾತ್ರ ಬೇಡ ನಂಗೆ.
ಇರ್ಲಿ ಬಿಡು. ಮತ್ತೆ ನೀನ್ ಬೇರೆ ಇದನ್ ಬಿಟ್ಟು ಬೇರೆ ಕೆಲಸ ಮಾಡ್ತೀಯ ನಂಗಾತು. ನಿಂಗೆ ಇನ್ನೊಂದ್ ಹೇಳ್ಬೇಕಂದ್ರೆ ಡೈರೆಕ್ಟ್ ಆಗಿ I loves
ಇಂಥ ಹೊಲ್ಸು
I I loves.
I love you ನಾ, I love you ನಾ.
ಹಾ, ಏನದು?
ಅವ್ರು ಕೂಡ ಹೇಳ್ಸ್ಕೊ ಹೋಗ್ತಾ ಎಲ್ಲ.
ಅವ್ರ ಹೆಂಗ್ ಹೇಳ್ಕೊಡ್ತಾರಂಗ ಏನದು?
ಬಾಯ್
ಅಯ್ಯೋ,
ನಾವು ನಿಂದೆ ಸೈಡ್ ನಾವು ಮತ್ತೆ ಹೇಳ್ಬೇಕಂತ.
ನಾನ್ ನಿನಗ ಹೇಳ್ಬೇಕಂತ ಮಾಡಿದ್ನಲ್ಲೋ ಮಾವ.
ಆಯ್ತು, ಹೋಗ್ಬೇಕಾದ್ರೆ ಬೆನ್ನಿಗೆ ನೋಡ್ಕೋಗು, ಬೆನ್ನಿಗೆ ಬರ್ತೇವ
I love you.
ನೋಡುವ. ನಾನು ವಿಚಾರ ಮಾಡುವ, ನಂಗೂ ಸ್ವಲ್ಪ ತಿಳಿದೋರ್ಬೇಕಾಗ್ತದೆ. ಯಾಕಂದ್ರೆ ನಂಗೆ ಎಂತದೇನು ಕೆಲಸ ಮಾಡುದು ಅದು ನಿಮ್ಗೆ ಗೊತ್ತಿಲ್ಲಲ್ಲ.
ಹಾ,
ಸುಮಾರು ಒಂದು ಪ್ರಶ್ನೆ ಕೇಳ್ತೀನಿ ನಾನು, ಉತ್ತರ ಕೊಡುವ.
ಹೇಳು.
ಹುಡುಗರು ಲವ್ ಮ್ಯಾರೇಜ್ ಅಂತ ಕಟ್ತಿರು
ಯಾಕಂದ್ರೆ ಯಾಕಂದ್ರೆ
ಯಾಕೆ? ನಿಮ್ಗೆ ಗೊತ್ತಿದ್ದು ಹೇಳು.
ಗೊತ್ತಿರ್ಲಾರ್ದ ಕತ್ತೆ ನನ್ನ ಮಗನ ಮದುವೆ ಆದ್ಕಿಂತ ಗೊತ್ತಿರೋ ನಾಯಿ ನನ್ನ ಮಗನ ಮದುವೆ ಆದ್ರಾಯ್ತು ಅಂತ
ಕೇಳಿದ್ರೆ ತಪ್ಪಾಯ್ತು ಉಂಟು, ಬೇಡ ಬೇಡ
ಹೇಳ್ಕೊಂತಾನ.
ಹ್ಮ್ ಬಿಡು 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 ಹೇಳುದು ನಂಗೆ. ಅವ್ನು ನೋಡ್ತಾನೆ, ನಾವು ನಿಂಗೆ ತಗೊಳ್ತೀವ, ಹಿಡಿತೆ ಹಿಡಿತೆ ಹಿಡಿತೆ
ಅಲ್ಲ, ನಾನೇನೆ ಕೇಳ್ತೇನೆ, ಮತ್ತೆ ನೀವು ಹುಡುಗರು ಲವ್ ಮ್ಯಾರೇಜ್ ಆಗ್ತಿರಲ್ಲ ಯಾಕೆ?
ಹೇಳ್ತೆ. ನಾವು ಯಾವ್ದೋ ಬುಕ್ರನ್ ಬಾಯಲ್ಲಿ ಬಿದ್ದು ಬಾಯಲ್ಲಿ ಬೀಳೋ ಬದಲು ಮೊದ್ಲೇ ಪುಂಗಿ ಆಡಿಸಿರ್ತವಲ್ಲ, ಆ ಹಾವಿನ ಬಾಯಲ್ಲಿ ಬೀಳೋದು ತಗೊಳ್ತೀವಿ ನಾವು.
ಹ್ಮ್ ಅಲ್ಲ, ನಿಮ್ಗೆ ಸಿಗೋ ಪುಂಗಿ ಹಾಕ್ಸಿದ ಹೂವ ಸಿಗ್ಬೇಕು, ಎಂತದ ಹಾವ ಸಿಗ್ಬೇಕು, ಇಲ್ಲ ಅಂದ್ರೆ ಅಲ್ಲಿ ಕಿತ್ತ ಹಾವ ಸಿಗ್ಬೇಕು.
ಹೌದು,
ಒಟ್ನಲ್ಲಿ ನಾವು ನಿಮಗೆಲ್ಲಿ ಸಿಗ್ಬೇಕು?
ನೀವು ನಿಮ್ಗೊಂದು ಪುಂಗಿ ಉಗ್ದ ಸತ್ನೆಯ
ಪುಂಗಿ ಇದ್ದಿಂದ ಸಿಗ್ಬೇಕು ನಿನಗ.
ಏಟ್ ಏಟು ಉಗ್ದ್ರು ಕಡಿಮೆ ನಾವು ಕಡೆಗೆ ಇಟ್ಟು ದೊಡ್ಡ ಪೊಟ್ಲೆ ಬತ್ತಿದ ಕಡೆಗೆ ಊಬ್ ಊಬೆ
ಸೆಕೆಂಡ್ ಹ್ಯಾಂಡ್ ಹಾವು ನಿನಗ್ ಸಿಗೋದು, ಸೆಕೆಂಡ್ ಹ್ಯಾಂಡ್ ಹಾವೆ.
ನಿಂಗೆ ನಿಂಗೆ ತೆಗೆದು ಕೊಟ್ಟು ಕಾಣ್ಬಿಡುವ ಕೊಟ್ಟೆ.
ಏಯ್ ನೀನಿರ. ಮತ್ತೆ ಏನೀಗ
ಮತ್ತೇನೀಗ ಅಂದ್ರೆ
ನಾ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ದೆ ಅಲ್ಲ,
ಹ್ಮ್ ಹಂಗಾರೆ ಜಂಗಲ್ ಜಂಗಲ್ ಮಾಡ್ಬಿಡ್ವಾ?
ಮತ್ತೇನೋ ಮೇಲೆ ಮೂರ್ತಿ ಮೇಲೆ ಕೇಳ್ದೆ, ಏನೋ ಕೇಳ್ದಂಗಿತ್ತು.
ಏನು ಅದು ಅಂದ್ರೆ ಏನು?
ಅದು ಅದು
ಅದೇ ಯಾವುದು ಅದು? ಅದು ಅಂದ್ರೆ ಬಿಡಿಸಿ ಹೇಳು. ಹಾ ಆಯ್ತಂದ್ರೆ ಒಂದು ಮುತ್ತು ಕೊಡುವೆಯಾ?
ಏ, ಮದುವೆ ಆದ್ಮೇಲೆ ಕೊಟ್ರ,
ಮತ್ತೆ ಆದ್ಮೇಲೆ ನಿನ್ ಗಂಡು ಬೈಯುದಿಲ್ಲ? ಹಾ ಹಾ
ಮದುವೆ ಆದ್ಮೇಲೆ ನನ್ ಗಂಡ ಬಿಡೋದಿಲ್ಲ ಅಂದ್ರೆ ನೀ ನನ್ ಗಂಡ ಆಗೋದಿಲ್ಲ.
ಓ ಅಲ್ಲ ಅದು ಹಂಗಲ್ಲ ಮರೈತೆ.
ಕಳಗಂಡ ಇವ, ಕಳಗಂಡ,
ಕಳ್ಳಗಂಡ ಅಂದ್ಮೇಲೆ ನಾನು ಕಳ್ಳಗಂಡ ಅಂದ್ಮೇಲೆ ಹಿಂದಿನ ಭಾಗದಿಂದ ಬರ್ಬೇಕಾಯ್ತು.
ಕಳಮಂಜ, ಕಳಗಂಡ.
ನಾನ್ ಯಾಕೆ ಹಂಗ ಹೇಳ್ದಂದ್ರೆ ಅದು ಟೈಟ್ ಇತ್ತಲ್ಲ ಇಲ್ಲಿ ಗೋಳಲ್ಲಿ, ಅದು ಕಡೆ ಕರಿ ಮನೆ ಕಂಡೆ ನಾನು.
ಇದ ಯಾರು ಹೇಳ್ತಿದಾರ ಅದು ಕರಿಮಣಿ ಅಂತ?
ಆ
This is fashion.
Fashion ಸಣ್ಣ ಮಕ್ಳು ಲಿಪ್ಸ್ಟಿಕ್ ಇದ್ದಂಗೆ ಚಡ್ಡಿ.
ಏನು
ಏನಿಲ್ಲ, ಖಾಲಿ ಮನೆ.
ಇದೇ ಖುಷಿಯಲ್ಲಿ ಒಂದು ಡ್ಯಾನ್ಸ್ ಮಾಡೋಣ.
ಹ್ಮ್ ಆಯ್ತು ಹಂಗಾರೆ.
ಶುರು ಕರೆಗ ಶುರು ಕರ್.